ಯಾರು ವಕೀಲ, ಎಲ್ಲರೂ ವಕೀಲರು, ನಾವು ರೈತನ ಮಕ್ಕಳಿದೇವಿ, ಎಲ್ಲರಿಗೂ ಕಷ್ಟ ಗುರುತು ಅದ ಅದ. ಈ ನಾವು ಅಷ್ಟೇ ಅಲ್ಲ, ಗೋಕಾಕ್ ವಕೀಲರು ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಎಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ 90% ಹೆಚ್ಚಿನ ವಕೀಲರು ರೈತರ ಮಕ್ಕಳಿದ್ದಾರೆ. ಈ ಒಂದು ರೈತ ರೈತ ಇದ್ದಾನೆ ಇವತ್ತು ಜಗತ್ತು. ನಮ್ಮ ದೇಶದ ಆರ್ಥಿಕ ಬೆನ್ನೆಲುಬು ರೈತ ಅಂತ ಹೇಳ್ತಾರ. ಆದ್ರೆ ಆ ಬೆನ್ನೆಲುಬು ಇವತ್ತು ಮುರಿಯುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ, ಈ ಸರ್ಕಾರ ನೀತಿಗಳು. ಅದಕ್ಕಾಗಿ ಈ ಸರ್ಕಾರ ಈಗಲೇ ಎಚ್ಚೆತ್ತುಕೊಳ್ಬೇಕು. ಕೇವಲ ತಮ್ಮ ಕುರ್ಚಿ ಆಸೆಗಾಗಿ ಯಾವ್ದಾದ್ರು ಒಂದು ಮನೆಗೆ ಹೋಗಿ ಯಾವ್ದಾದ್ರು ಕೂಟಕ್ಕೆ ಹೋಗಿ ಅಲ್ಲಿ ತಮ್ಮ ಕುರ್ಚಿ ಉಳಿಸ್ಕೊಂಡು ವಿಚಾರ ಮಾಡಬಾರ್ದು. 8 ದಿನದಿಂದ ರೈತ ಏನು ಹೋರಾಟ ಮಾಡತಾನ, ಬೀದಿಗೆ ಇಳ್ತಾನ, ಅದನ್ನು ವಿಚಾರ ಮಾಡಬೇಕು. ಏನಾರ ರೈತ ಬಾಂಧವ್ರು ಏನಾರ ಆಯ್ತು, ನಾವ್ ಒಂದ್ 2 ವರ್ಷ ಯಾವುದೇ ಕಾಳು ಕಡಿ ಬೆಳೆಯುವುದಿಲ್ಲ ಅಂದ್ರೆ ಏನ್ ಮಾಡ್ತೀರಿ, ಅದನ್ನು ವಿಚಾರ ಮಾಡಬೇಕು. ನಾವು ತಮ್ಮ ಮನೆಗೆ ಅಟ್ಟ ಬೆಳೆದ ನಾವ್ ಅಷ್ಟ ಉಣ್ತು ಬ್ಯಾರೆದವ್ರು ಕೊಡುವುದಿಲ್ಲ ಅನ್ನುವಂತ ನಿರ್ಧಾರ ಏನಾರ ರೈತರು ತೆಗೆದುಕೊಂಡ್ರೆ ಈ ಸರ್ಕಾರ ಏನ ಮಾಡಬೇಕು ಅನ್ನೋದು ವಿಚಾರ ಮಾಡ್ಬೇಕಾಗ್ತದೆ. ರೈತರು ಏನಾರ ಒಕ್ಕೂರಿನಿಂದ ಒಕ್ಕಟ್ಟಾಗಿ ಕೇವಲ ಇವತ್ತಿನ ಈ ಬಂದಲ್ಲ, ನಾವು ಬೆಳೆಗಳನ್ನು ಬೆಳೆಯುವುದರಲ್ಲಿಯೂ ಸಹ ಒಕ್ಕಟ್ಟು ಮಾಡಿ ಬಂದ್ ಕರೆ ಕೊಡ್ತು ಅಂತ ಏನಾರು ವಿಚಾರ ಮಾಡಿದ್ರೆ ಮುಂದೆ ಸರ್ಕಾರದ ಪರಿಸ್ಥಿತಿ ಏನಾಗ್ತದ? ಎಲ್ಲರೂ ಉಪವಾಸದಿಂದ ಸಾಯುವಂತ ಪರಿಸ್ಥಿತಿ ಬರ್ತದ. ಇಂತಹ ಒಂದು ಪರಿಸ್ಥಿತಿಗೇನ ಏನಾರ ಮುಂದೆ ಅವಕಾಶ ಮಾಡಿಕೊಟ್ರೆ ಅದಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಆಗ್ತದ. ರಾಜ್ಯ ಸರ್ಕಾರ ತೀವ್ರವಾಗಿ ಎಚ್ಚೆತ್ತಬೇಕು ರೈತರ ಒಂದು ಪರಿಸ್ಥಿತಿಯನ್ನ. ಇದಕ್ಕೆ ನೋಡ್ರಿ, ಯಾರೇ ರಾಜಕಾರಣಿ ವ್ಯಕ್ತಿಗಳು ತಮ್ಮ ಲಾಭಿಗಾಗಿ ಏನು ಮಾಡ್ತಾ ಇದಾರೆ ಅವ್ರನ್ನೆಲ್ಲಾ ವಿಚಾರಣೆ ಅವ್ರನ್ನೆಲ್ಲಾ ಹಿಂದಕ್ಕೆ. ಯಾಕಂದ್ರೆ ರೈತರ ತಾಕತ್ ಏನೈತಂದ್ರ ಯಾವುದೇ ಇರ್ಲಿ, ನಿಮ್ಮನ್ನೆಲ್ಲ ಕೆಡುವ ತಾಕತ್ತು ಐತೆ ಅವ್ರಿಗೆ. ಆದ್ರ ಈ ರೈತರು ನಾವೆಲ್ಲಾರು ಎಲ್ಲ ಸಮುದಾಯದವರು ಬೆಂಬಲ ನಿಂತಿದ್ದೀವಿ. ಯಾಕಂದ್ರೆ ಎಲ್ಲರಿಗೂ ಗುರ್ತೈತಿ, ರೈತ ಬೆಳಿಲಿಕ್ಕೆ ನಾವೆಲ್ಲರೂ ಉಪವಾಸ ಸಾಯುವುದು ಅನ್ನುವಂತ ಗುರ್ತೈತಿ. ಇಷ್ಟು ನೀವು ತಿಳ್ಕೊಂಡ ಈಗ ಮುಂದಿನ ನಿರ್ಮಾಣದಾಗ ಈ ಒಳ್ಳೆಯ ಬೆಲೆ ನಿಗದಿ ಮಾಡಿ ಈ ವಾಣಿಜ್ಯ ಬೆಳೆ, ಯಾಕಂದ್ರೆ ವಾಣಿಜ್ಯ ಬೆಳೆ ಇತ್ತಂದ್ರೆ ಮುಂದಿನ ತಮ್ಮ ಕುಟುಂಬ ಸಮೇತ ಅವರು ಸಾಗ್ಲಿಕ್ಕೆ, ಮತ್ತೆ ಬೇರೆ ಕೆಲಸ ಮಾಡ್ಲಿಕ್ಕೆ ಲಾಗು ಆಗ್ತೈತೆ ಅನ್ನೋ ಕಾರಣಕ್ಕ ಈ ವಾಣಿಜ್ಯ ಬೆಳೆಯನ್ನ ಬೆಳಿತಾ ಇದಾರ. ಅದ್ರ ಜೊತೆಗೆ ಬದುಕಿಗೆ ಬೇಕಾದ, ಹೊಟ್ಟೆಗೆ ಬೇಕಾದ ಅನ್ನವನ್ನು ಸಹ ರೈತ ನೀಡ್ತಾ ಇದ್ದಾನ. ಇಷ್ಟು ಪರಿಜ್ಞಾನ ಸರ್ಕಾರಕ್ಕೆ ಇಲ್ಲದೆ ಹೋದ್ರೆ ಏನ್ ಇಂತಾವ್ ಏನ ಅಂತ ಅಟ್ಟ ಶಾನೆ ಇಟ್ಟು ಶಾನೆ ಅಂತ ಮುಖ್ಯಮಂತ್ರಿ ಹೇಳ್ಕೊತಾರ, ನಾನು ಒಬ್ಬ ವಕೀಲ ಅಂತ ಹೇಳ್ಕೊತಾರ. ಆದ್ರೆ ಈ ದುರ್ದೈವವಶ ತಮ್ಮ ಸೀಟ್ ಕಾಯ್ಕೊಳ್ಳಿಕ್ಕೆ ಇವತ್ತು ರೈತರನ್ನ ಇವತ್ತು ಕಡೆಗಣಿಸ್ತಾ ಇದಾರ. ಅದನ್ನ ಮನವರಿಕೆ ಮಾಡ್ಕೋಬೇಕು. ಆ ಸಿದ್ದರಾಮಯ್ಯ ಕೇವಲ ವಕೀಲ ದೇವರ ವಕೀಲರನ್ನ ಎಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಅವನು ರೈತನ ಪರವಾಗಿ ರೈತ ಆಗ್ತಾನ, ಡಾಕ್ಟರ್ ಪರವಾಗಿ ಡಾಕ್ಟರ್ ಆಗ್ತಾನ, ವಿಜ್ಞಾನಿ ಪರವಾಗಿ ವಿಜ್ಞಾನಿ, ಇಂಜಿನಿಯರ್ ಪರವಾಗಿ ಇಂಜಿನಿಯರ್ ಆಗ್ತಾನ ಅಂತ ವಿಚಾರಧಾರೆ ವಕೀಲರು ಇರ್ತದ. ವಕೀಲ್ ಬಹುಶಃ ಸಿದ್ದರಾಮಯ್ಯ ನಿಜವಾದ ವಕೀಲರಾಗಿದ್ರೆ ಇಷ್ಟು ದಿನ ಆಯ್ತು, 8 ದಿನ 7 ದಿನ ಬಿಟ್ಟು ಹೇಳ್ತಾರ ಪ್ರಧಾನಿ ಜೊತೆ ಮಾತಾಡ್ತೀನಿ ಅಂತೇಳಿ. 8 ದಿನ ಏನ್ ಮಾಡ್ತಾ ಇದ್ರು? ಇದು ನೇರವಾಗಿ ಸಿದ್ದರಾಮಯ್ಯ ಹೊಣೆ. ಯಾವುದೇ ತಮ್ಮ ರಾಜಕೀಯ ಮಂತ್ರಿಗಳನ್ನ ಬಳಸ್ಕೊಳ್ಳಿಕ್ಕೆ ಏನಾದ್ರು ವಿಚಾರ ಮಾಡಿದ್ರೆ ಈ ಸಿದ್ದರಾಮಯ್ಯ ಇಷ್ಟು ದಿವಸ ಏನೋ ಯಾರೋ ತಿಳ್ಕೊಂಡಿರ್ಬೋದು, ಏನೋ ಒಳ್ಳೆ ಕೆಲಸ, ಆದ್ರೆ ಇದೊಂದು ಜೀವನದಲ್ಲಿ ದೊಡ್ಡ ಕಳಂಕ ಅಂತ ಹೇಳ್ತಾ ಇದ್ದೀನಿ ನಾನು. ಇನ್ನೂ ಎಚ್ಚೆತ್ತುಕೊಂಡು ಸುಧಾರಿಸ್ಕೊಂಡು ಹೋದ್ರೆ ಇದಕ್ಕೆ ನೇರವಾಗಿ ಸಿದ್ದರಾಮಯ್ಯ ರೈತರ ಹೊಟ್ಟೆ ಮೇಲೆ ಬರೆ ಕೊಟ್ಟ ಅಂತ ಹೇಳಿ ನೇರವಾಗಿ ಅವನು ಹೊಣೆ ಹೊರಬೇಕಾಗ್ತದ. ನಾವೆಲ್ಲ ವಕೀಲರು, ಇಲ್ಲಿ ಎಲ್ಲ ಪಕ್ಷ ಅತೀತವಾಗಿ ನಾವೆಲ್ಲ ಒಕ್ಕೂಟದಿಂದ ಬೇಡ್ತಾ ಇದ್ದೇವೆ. ಸಾಕಷ್ಟು ಎಲ್ಲ ಓಟ್ ಹಾಕಿದವರು ಇದ್ದೇವೆ, ಈ ನಿಮ್ಗೆ ಆರಿಸಿ ತಂದೇವಿ. ಯಾಕಂದ್ರೆ ಒಂದು ಪಕ್ಷ ಏನಾರು ಅನ್ಯಾಯ ಮಾಡಿದ್ರೆ ನಿಮ್ಮನ್ನ ಆರಿಸಿ ತರ್ತೀವಿ, ಮತ್ತೆ ನೀವು ಅನ್ಯಾಯ ಮಾಡಿ ಮತ್ತೊಂದು ತರ್ತೀವಿ. ಇಲ್ಲಿ ಪಕ್ಷಾತೀತ ನೀವು ಆರಿಸಿ ಬಂದಿದ್ದು ಜನರ ಉದ್ಧಾರಕ್ಕಾಗಿ. ಆದ್ರೆ ನೀವೇನು ಜನರ ರಕ್ತ, ಅದ್ರೊಳಗ ರೈತರ ರಕ್ತ ಇರುವಂತ ಕೆಲಸ ಮಾಡ್ತಾ ಇದ್ದೀರಿ. ಈ ರೈತರೊಳಗೆ ಎಲ್ಲ ಸಮುದಾಯದವರು ಅದನ್ನ ವಿಚಾರ ಇಟ್ಕೋಬೇಕು. ಇಲ್ಲಿ ನೀವೇನು ಮಾಡ್ತಾ ಇದ್ದೀರಿ ಅದನ್ನ ಮೊದಲು ವಿಚಾರ ಮಾಡ್ಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನದಾಗ ರೈತ ಸಂಘದಿಂದ ನಾವೆಲ್ಲ ಸಂಘಟನೆಗಳಿಂದ ನಿಮಗೆ ತಕ್ಕ ಬುದ್ಧಿ ಕಲಿಸುವಂತ ನಾವು.
ಈ ಸಂಘಟನೆ ಏನೈತಲ್ಲ, ಯಾವುದೇ ಕಾರಣಕ್ಕೂ ಇದು ಮುರಿಬಾರ್ದು. ಇದನ್ನು ಮುರಿಬೇಕಂತ ಸಾಕಷ್ಟು ಜನ ಹೊಂಚ ಹಾಕಿದಾರೆ. ಆದ್ರ ಯಾವುದೇ ಒಂದ ಈ ಕುತ್ಸುತ ಬುದ್ಧಿಗೆ ಯಾರೂ ಒಳಗಾಗೋದು ಬೇಡ. ನಮಗೇನು ಸಿಗಬೇಕಾದದ್ದೈತಿಲ್ಲ, 3500 ರೂಪಾಯಿ ಈ ಬೆಲೆ ನಮಗೆ ಸಿಗಲೇಬೇಕು. ನಾವು ಯಾವುದೇ ರಾಜಕೀಯ ಪಕ್ಷ ಆಗಲಿ, ಯಾವುದೇ ರಾಜಕೀಯ ಮುಖಂಡರನ್ನಾಗ್ಲಿ ಈ ಸಂದರ್ಭದಲ್ಲಿ ನಾವು ತಗೊಳ್ಳೋದಿಲ್ಲ. ಯಾಕಂತಂದ್ರೆ ಎಲ್ಲರೂ ಕೂಡಿ ಮಾಡ್ಬೇಕಾದದ್ದೈತಿ. ಯಾವ ರಾಜಕೀಯ ವ್ಯಕ್ತಿ ಮುಖಂಡಿದ್ರು ಕೂಡ ಅವನದು ಕಬ್ಬೈತಿ, ಅವನಿಗೂ ರೊಕ್ಕ ಬರ್ತೈತಿ. ಅದಕ್ಕಾಗಿ ಆದಷ್ಟು ಮಟ್ಟಿಗೆ ಸರ್ಕಾರದವರು ಈ ಕಾರ್ಖಾನೆ ಮಾಲೀಕರನ್ನ ಸಭೆ ಸೇರಿಸಿ, ಇವತ್ತೇನೋ ಸೇರ್ತು ಅಂತ ಹೇಳಿದಾರೆ, ಸೇರಿಸಿ ನಮ್ಗೆಲ್ಲರಿಗೂ ಕೂಡ ಒಂದು ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀವಿ. ಒಂದ್ ವೇಳೆ ಬೇಡಿಕೆ ಈಡೇರಿಸದೆ ಹೋದ್ರೆ ಅದರಿಂದ ಆಗುವ ಪರಿಣಾಮಕ್ಕ ಸರ್ಕಾರನ ಹೊಣೆ ಆಗ್ಬೇಕಾಗ್ತೈತಿ. ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆ ಕೊಡ್ತೀವಿ. ಈ ಸಂದರ್ಭದಲ್ಲಿ ಎಲ್ಲ ರೈತ ಬಾಂಧವರಲ್ಲಿ ನಾವೇನ್ ಹೇಳ್ತೀವಿ ಅಂತಂದ್ರೆ, ಈಗ ಒಂದು ನಾವು ಹೋರಾಟ ಮಾಡ್ತಿರ್ಬೇಕಾದ್ರೆ ಏನಾದ್ರೂ ಕಾನೂನಿನ ತೊಡಕು ಬರ್ಬೋದು, ಅಥವಾ ಪೊಲೀಸರಿಂದ ಆಗ್ಲಿ, ಅಥವಾ ಯಾರದೇ ರಾಜಕೀಯ ಒತ್ತಡದಿಂದ ಆಗ್ಲಿ ಏನಾದ್ರೂ ತೊಂದರೆಗಳು ಬಂದ ಅವ್ರ ಮ್ಯಾಗ ನ್ಯಾಯಾಲಯದಿಂದ ಏನಾದ್ರು ಕೇಸ್ ವಗೈರೆ ಅದು ಅಂತಂದ್ರೆ ಯಾರೂ ಭಯಪಡ್ಬೇಕಾಗಿಲ್ಲ, ಯಾರು ನಮ್ಗೆ ದುಡ್ಡು ಕೊಡ್ಬೇಕಾಗಿಲ್ಲ, ನಮ್ಮನ್ನ ಯಾರನ್ನು ಒಳಗಿಡುವುದಿಲ್ಲ. ನಾವೆಲ್ಲರೂ ಮುಂದಾಗಿ, ಸ್ವತಃ ನಾವೆಲ್ಲ ವಕೀಲರು ಮುಂದಾಕಿರಿಂದ ನಾವು ನಮ್ಮ ಮ್ಯಾಗ ಒಂದು ಕೇಸ್ ಆಗೈತಪ್ಪ ಅನ್ನುವಂತ ಭಾವನೆಯಿಂದ ಎಲ್ಲರಿಗೂ ನ್ಯಾಯ ಒದಗಿಸಿಕೊಡ್ತೀವಿ. ನಮ್ಮ ಹೋರಾಟಕ್ಕೆ ಜಯ ಆಗಲಿ, 3500 ರೂಪಾಯಿ ಘೋಷಣೆ ಆಗಲಿ, ಆದಷ್ಟು ಬೇಗನೆ ಸರ್ಕಾರ ನಮ್ಮ ಮೇಲೆ ಕಣ್ಣು ತೆಗಿಲಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ತಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲತೆ ಅಂತ ತಿಳಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಇನ್ನು ಎಲ್ಲ ವಕೀಲರು ಬಂದರೆ ಬೇರೆ ಯಾರಿಲ್ಲ. ನಾವು ಇನ್ನು ಈ ಮೋಟಾರ್ ಬೈಕ್ ರ್ಯಾಲಿ ಮಾಡ್ಕೊಂಡು ಈಗ ಬಂದಿದ್ದೀವಿ, ಮಾಲಿನಿ ಕ್ರಾಸ್ ನಿಂದ ಬಂದೀವಿ. ಇನ್ನು ಇಲ್ಲಿ ತಮ್ಮೊಂದಿಗೆ ನಾವು ಸೇರ್ಕೊಂಡು ಇಲ್ಲಿಂದ ನಾವು ಮತ್ತೆ ಬೆಂಬಲಾರ್ಥವಾಗಿ ನಮ್ಮ ಮೂಲ ಪಾಯಿಂಟ್ ಗುರ್ಲಾಪುರ ಕ್ರಾಸಿಗೆ ಸಹಿತ ಹೋಗಕ್ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ತಮ್ಮಿಂದ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳು ವಿರಾಮ ಹೇಳ್ತೇನೆ.
ಫ್ಯಾಕ್ಟರಿ ಇರುವಂತ ಮಾಲಕರಿಗೆ, ಎರಡು ಮೂರು ಫ್ಯಾಕ್ಟರಿ ಇರುವಂತ ಮಾಲಕರಿಗೆ, ಎರಡು ಮೂರು ಫ್ಯಾಕ್ಟರಿಗಳು ಹರಾಮಿ ಗಳಿಸಿದ ಮಾಲಕರಿಗೆ.